ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ಬ್ರಹ್ಮಾನಂದಂ ಪರಮಸುಖದಂ ಕೇವಲಂ ಜ್ಞಾನಮೂರ್ತಿಂ ದ್ವಂದ್ವಾತೀತಂ ಗಗನಸದೃಶಂ ತತ್ವಮಸ್ಯಾದಿಲಕ್ಷ್ಯಂ ಏಕಂ ನಿತ್ಯಂ ವಿಮಲಮಚಲಂ ಸರ್ವಧೀ ಸಾಕ್ಷಿಭೂತಂ ಭಾವಾತೀತಂ ತ್ರಿಗುಣರಹಿತಂ ಸದ್ಗುರುಂ ತಂ ನಮಾಮಿ. ಶ್ರೋತೃಗಳಿಗೆ ಶ್ರೀ ಗುರುಚರಿತ್ರೆಯ 49ನೇ ಅಧ್ಯಾಯಕ್ಕೆ ಸ್ವಾಗತ. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ಗುರುಭ್ಯೋ ನಮಃ. ಶ್ರೀ ಕುಲದೇವತಾಯೇ ನಮಃ. ಶ್ರೀ ದತ್ತಾತ್ರೇಯ ಶ್ರೀಪಾದ ಶ್ರೀವಲ್ಲಭ ಶ್ರೀ ನರಸಿಂಹ ಸರಸ್ವತಿ ಗುರುಭ್ಯೋ ನಮಃ. ಆಮೇಲೆ ಯೋಗ್ಯ ಶಿಷ್ಯನಾದ ನಾಮಧಾರಕನು ಭಕ್ತಿಯಿಂದ ಸಿದ್ಧರ ಪಾದಕ್ಕೆ ನಮಸ್ಕಾರ ಮಾಡಿ ಕೈಮುಗಿದು ವಿನಯದಿಂದ, ಸ್ವಾಮಿ, ತ್ರಿಮೂರ್ತಿ ಅವತಾರವಾದ ಶ್ರೀಗುರುಗಳು ನರರೂಪವನ್ನು ಧರಿಸಿ ಭೂಮಿಯಲ್ಲಿರುವ ಅನೇಕ ಪ್ರಸಿದ್ಧವಾದ ತೀರ್ಥಗಳನ್ನು ಬಿಟ್ಟು ಪ್ರೀತಿಯಿಂದ ಗಾಣಗಾಪುರವು ಯಾವ ದೊಡ್ಡ ಕ್ಷೇತ್ರವೆಂದು, ಯಾವ ಕಾರಣದಿಂದ ಅಲ್ಲಿ ವಾಸ ಮಾಡಿದರು ಎಂದು ಆ ಸ್ಥಾನದ ಮಹಿಮೆಯನ್ನು ನನಗೆ ವಿಸ್ತಾರವಾಗಿ ಹೇಳಬೇಕೆಂದು ನಾಮಧಾರಕನು ಸಿದ್ಧರ ಚರಣಕ್ಕೆ ನಮಸ್ಕರಿಸಿದನು. ಸರಸ್ವತಿ ಗಂಗಾಧರನು, ಎಲೈ ಶ್ರೋತೃಗಳೇ, ಶ್ರೀ ನಾಮಧಾರಕನ ಮಾತು ಕೇಳಿ ಸಿದ್ಧರು ಸಂತೋಷದಿಂದ ಗಾಣಗಾಪುರದ ಮಹಿಮೆಯನ್ನು ಹೇಳುವರು, ಕೇಳಿರಿ. ದೀಪಾವಳಿಯ ಹಬ್ಬವು ಆಶ್ವೀಜ ವದ್ಯ ಚತುರ್ದಶಿಯಿಂದ ಆರಂಭವೆಂಬುದು ಎಲ್ಲರಿಗೂ ಗೊತ್ತಿದೆ. ಆ ದಿವಸ ಶ್ರೀಗುರುಗಳು ತಮ್ಮ ಎಲ್ಲ ಭಕ್ತ ಶಿಷ್ಯರನ್ನು ಕರೆದು, ಎಲೈ ಶಿಷ್ಯರೇ, ಈ ದಿವಸ ಕಾಶಿ, ಪ್ರಯಾಗ, ಗಯಾ ಈ ಮೂರು ಸ್ಥಳಗಳಲ್ಲಿ ಸ್ನಾನ ಮಾಡಬೇಕು. ಆದ್ದರಿಂದ ನೀವು ನಿಮ್ಮ ನಿಮ್ಮ ಹೆಂಡಿರು ಮಕ್ಕಳೊಡನೆ ಯಾತ್ರೆಗೆ ನಡೆಯಿರಿ ಎಂದರು. ಆಗ ಆ ಬ್ರಾಹ್ಮಣರು, ಸ್ವಾಮಿ, ಯಾತ್ರೆಯ ದೆಸೆಯಿಂದ ಹೊರಡಬೇಕಾದರೆ ಎಲ್ಲ ಸಿದ್ಧತೆಯನ್ನು ಮಾಡಬೇಕಾಗುತ್ತದೆ, ಈಗ ಹೇಗೆ ಮಾಡಬೇಕು ಎಂದರು. ಅವರ ಮಾತು ಕೇಳಿ ಶ್ರೀ ಗುರುಗಳು ನಕ್ಕು, ಎಲೈ ಬ್ರಾಹ್ಮಣರೇ, ನಿಮ್ಮ ಊರ ಹತ್ತಿರವೇ ಆ ತೀರ್ಥಗಳಿರುತ್ತವೆ. ನೀವು ಆಯಾಸಪಟ್ಟು ಯಾತ್ರೆಯ ಸಿದ್ಧತೆಯನ್ನು ಮಾಡುವ ಕಾರಣವಿಲ್ಲ. ನಿಮ್ಮನ್ನು ಕರೆದುಕೊಂಡು ಹೋಗಿ ನಿಮಗೆ ಆ ತೀರ್ಥವನ್ನು ತೋರಿಸುತ್ತೇನೆ, ನಡೆಯಿರಿ ಎಂದು ಎಲ್ಲ ಭಕ್ತರನ್ನು ಕರೆದುಕೊಂಡು ಅಮರಜ ಸಂಗಮದಲ್ಲಿ ಹರ್ಷದಿಂದ ಸ್ನಾನ ಮಾಡಿ, ಎಲೈ ಶಿಷ್ಯಂದಿರ, ಈ ಸಂಗಮದಲ್ಲಿ ಅಪಾರ ಮಹಿಮೆಯಿದೆ. ಈ ಷಟ್ಕುಲ ತೀರ್ಥದಲ್ಲಿ ಸ್ನಾನ ಮಾಡಿದರೆ ಅದು ಪ್ರಯಾಗ ಸಮಾನವೆಂದು ತಿಳಿಯಿರಿ. ಭೀಮಾ ನದಿಯು ವಿಶೇಷ ಮಹತ್ವದ್ದು. ಈ ಅಮರಜ ಭೀಮಾ ಸಂಗಮ ಸ್ಥಾನವು ಅದಕ್ಕೂ ವಿಶೇಷ ಮಹತ್ವದ್ದು. ಈ ನದಿಗಳೇ ನಿಜವಾದ ಗಂಗಾ ಯಮುನಾ ನದಿಗಳು. ಆದ್ದರಿಂದ ಈ ತೀರ್ಥವು ಶ್ರೇಷ್ಠವಾದದ್ದು. ಈ ನದಿಯ ಉತ್ತರ ವಾಹಿನಿಯಲ್ಲಿ ಸ್ನಾನ ಮಾಡಿದರೆ ಅದು ವಿಶೇಷ ಮಹತ್ವದ್ದಾಗಿ ಅದು ವಿಶೇಷ ಮಹತ್ವದ್ದಾಗಿ ಕಾಶಿಗಿಂತಲೂ 100 ಪಟ್ಟು ಪುಣ್ಯ ಬರುವುದು. ಈ ಎರಡೂ ನದಿಗಳ ಮುಂದೆ ಹೋಗುವಾಗ ಅಲ್ಲಿ ಬೇರೆ 8 ತೀರ್ಥಗಳುಂಟು. ಅವುಗಳ ಮಹಿಮೆಯು ಜಗತ್ತಿನಲ್ಲೇ ಪ್ರಖ್ಯಾತವಾಗಿರುತ್ತದೆ. ಹೇಳುತ್ತೇನೆ ಕೇಳಿರಿ ಎಂದರು. ಆಗ ಆ ಭಕ್ತರು ವಿನಯದಿಂದ, ಸ್ವಾಮಿ ಗುರುವರಿಯರೇ, ಇದಕ್ಕೆ ಅಮರಜಾ ನದಿ ಎಂದು ಯಾಕೆ ಹೆಸರು ಬಂತು? ಇದು ಎಲ್ಲಿ ಹುಟ್ಟಿರುವುದು ಎಂದು ಕೇಳಿದರು. ಆಗ ಆ ಶ್ರೀ ಗುರುಗಳು, ಎಲೈ ಭಕ್ತರೇ, ನೀವು ಒಳ್ಳೆ ಪ್ರಶ್ನೆ ಮಾಡಿದಿರಿ. ಜಾಲಂಧರ ಪುರಾಣದಲ್ಲಿ ಇದರ ಕಥೆಯು ಪ್ರಖ್ಯಾತವಾಗಿರುವುದು. ಹೇಳುವೆನು ಕೇಳಿರಿ. ಪೂರ್ವದಲ್ಲಿ ಜಾಲಂಧರನೆಂಬ ರಾಕ್ಷಸನು ಯಾವತ್ತೆಲ್ಲ ದೇವತೆಗಳನ್ನು ಗೆದ್ದವನಾಗಿ ಇಂದ್ರನ ಅಮರಾವತಿಯನ್ನು ತನ್ನ ರಾಜಧಾನಿಯನ್ನಾಗಿ ಮಾಡಿಕೊಂಡನು. ಆಗ ಎಲ್ಲ ದೇವತೆಗಳು ಸ್ವರ್ಗದಿಂದ ಓಡಿಹೋದರು. ಆಮೇಲೆ ದೇವದೈತ್ಯರಿಗೆ ಯುದ್ಧವಾಗಿ ಅನೇಕ ದೇವತೆಗಳು ಮಡಿದರು. ಆಗ ಇಂದ್ರನು ಕೈಲಾಸಕ್ಕೆ ಹೋಗಿ ಈಶ್ವರನನ್ನು ಮೊರೆಹೊಕ್ಕು, ಸ್ವಾಮಿ, ನನ್ನ ವಿನಂತಿಯನ್ನು ಕೇಳಿರಿ. ಜಾಲಂಧರ ದೈತ್ಯನು ನಮ್ಮ ದೇವತೆಗಳನ್ನು ಕೊಂದು ನಮ್ಮನ್ನು ಸ್ವರ್ಗದಿಂದ ಓಡಿಸಿದನು. ಇದಕ್ಕೆ ತೀವ್ರವಾಗಿ ಏನಾದರೂ ಪ್ರತೀಕಾರ ಮಾಡಬೇಕು ಎಂದು ಆತನ ಚರಣಕ್ಕೆ ನಮಸ್ಕಾರ ಮಾಡಿದನು. ಆಮೇಲೆ, ಸ್ವಾಮಿ, ನಾವು ಈ ದೈತ್ಯರನ್ನು ಹೊಡೆಯಲು ಅವನ ರಕ್ತ ಬಿಂದುಗಳು ಭೂಮಿಯ ಮೇಲೆ ಬಿದ್ದ ಕೂಡಲೇ ಒಂದೊಂದು ಬಿಂದುವಿಗೆ ಒಬ್ಬೊಬ್ಬನಂತೆ ಭೂಮಿಯಲ್ಲಿ ಅನೇಕ ರಾಕ್ಷಸರು ಜನಿಸಿ ಅವರು 3 ಲೋಕಗಳನ್ನು ವ್ಯಾಪಿಸಿ ನಮ್ಮ ಎಲ್ಲ ದೇವತೆಗಳನ್ನು ಕೊಂದರೆಂದು ತಿಳಿಸಲು ನಿಮ್ಮ ಹತ್ತಿರ ಬಂದಿರುವೆನು ಎಂದು ಹೇಳಿದನು. ಆಗ ಶ್ರೀ ಶಂಕರನು ಪ್ರಳಯ ಕಾಲದ ರುದ್ರನಂತೆ ಸಿಟ್ಟಿಗೆದ್ದು ಆ ದೈತ್ಯರನ್ನು ಕೊಲ್ಲಬೇಕೆಂದು ಹೊರಟನು. ಆಗ ಇಂದ್ರನು ಕೈಮುಗಿದು, ಸ್ವಾಮಿ ಶಂಕರ, ದೈತ್ಯರು ಸಾಯುವಂಥ ಮತ್ತು ದೇವತೆಗಳು ಬದುಕುವಂಥ ಏನಾದರೂ ಒಂದು ಉಪಾಯವನ್ನು ಮಾಡಿರಿ ಎಂದು ವಿನಯದಿಂದ ಹೇಳಿದನು. ಆ ಮಾತು ಕೇಳಿ ಶ್ರೀ ಶಂಕರನು ಸಂತೋಷ ಹೊಂದಿ ಕೂಡಲೇ ಒಂದು ಕುಂಭದಲ್ಲಿ ನೀರು ತುಂಬಿ ಅದಕ್ಕೆ ಅಮೃತ ಸಂಜೀವಿನಿ ಮಂತ್ರದಿಂದ ಅಭಿಮಂತ್ರಿಸಿ ಆ ಕುಂಭವನ್ನು ಇಂದ್ರನ ಕೈಯಲ್ಲಿ ಕೊಟ್ಟನು. ಅವನು ಆ ಅಮೃತ ಸಂಜೀವಿನಿ ನೀರನ್ನು ದೇವತೆಗಳ ಮೇಲೆ ಪ್ರೋಕ್ಷಿಸಲು ಆ ದೇವತೆಗಳೆಲ್ಲರೂ ಎದ್ದು ಸ್ವರ್ಗಕ್ಕೆ ಹೋದರು. ಆಮೇಲೆ ಆ ಇಂದ್ರನು ಅಮೃತವನ್ನು ಒಯ್ಯುತ್ತಿರಲು ಅವನ ಕೈಯಿಂದ ಕುಂಭವು ಜಾರಿ ಭೂಮಿಯ ಮೇಲೆ ಬಿತ್ತು. ಆಗ ಆ ಅಮೃತ ಸಂಜೀವಿನಿ ನೀರು ನದಿಯಾಗಿ ಹರಿಯ ಹತ್ತಿತು. ಅದೇ ಸಂಜೀವಿನಿ ನದಿಯೇ ಮುಂದೆ ದೊಡ್ಡದಾಗಿ ಹರಿದು ಬಂದು ಅಮರಜ ಎಂಬ ಹೆಸರಿನಿಂದ ಪ್ರಖ್ಯಾತವಾಯಿತು. ಆದ ಕಾರಣ ಈ ನದಿಯಲ್ಲಿ ಭಕ್ತಿಯಿಂದ ನಿತ್ಯ ಸ್ನಾನ ಮಾಡಿದವರಿಗೆ ಕಾಲ ಮೃತ್ಯುವಿನ ಭಯವಿಲ್ಲ, ಅಪಮೃತ್ಯುವಂತೂ ಎಂದೂ ಬರುವುದಿಲ್ಲ. ಅವರು ನಿರೋಗಿಯಾಗಿ ಶತಾಯುಷಿಗಳಾಗುವರು ಮತ್ತು ಅಪಸ್ಮಾರಾದಿ ರೋಗಗಳು, ಬ್ರಹ್ಮಹತ್ಯಾದಿ ಪಾತಕಗಳು ನಾಶವಾಗುವವು. ಆದ್ದರಿಂದ ಇದಕ್ಕೆ ಅಮೃತ ನದಿ ಎಂದು ಹೆಸರು. ಇದು ಭೀಮರಥಿಗೆ ಕೂಡಿದ್ದರಿಂದ ಪ್ರಯಾಗದಲ್ಲಿ ತ್ರಿವೇಣಿ ಸಂಗಮವು ಪ್ರಸಿದ್ಧವಾದಂತೆ ಈ ತೀರ್ಥವು ಪ್ರಯಾಗಕ್ಕೆ ಸಮಾನವಾಗಿ ಪ್ರಸಿದ್ಧವಾಗಿದೆ.
ಈ ತೀರ್ಥದಲ್ಲಿ ಕಾರ್ತೀಕ ಮಾಘ ಮಾಸಗಳಲ್ಲಿ ಭಕ್ತಿಯಿಂದ ಸ್ನಾನ ಮಾಡಿದರೆ ಇಹದಲ್ಲಿ ಸೌಖ್ಯವೂ ಪರದಲ್ಲಿ ಮೋಕ್ಷವೂ ಆಗುವುದು. ಮತ್ತು ಸೂರ್ಯ ಚಂದ್ರ ಗ್ರಹಣ ಸಂಕ್ರಮಣ ಕಾಲಗಳಲ್ಲಿಯೂ ಸೋಮವಾರ ಅಮಾವಾಸ್ಯೆಯಲ್ಲಿಯೂ ಏಕಾದಶಿ ಮುಂತಾದ ಪುಣ್ಯ ದಿನಗಳಲ್ಲಿಯೂ ಭಕ್ತಿಯಿಂದ ಸ್ನಾನ ಮಾಡಿದರೆ ಅನಂತ ಫಲವುಂಟು. ನಿತ್ಯ ಸಾಧಿಸಿ ಮನೋಹರವಾದ ಈ ತೀರ್ಥದಲ್ಲಿ ಸ್ನಾನ ಮಾಡಿದ ಮನುಷ್ಯನು ಸಮಸ್ತ ದೋಷಗಳಿಂದ ಮುಕ್ತನಾಗಿ ಶತಾಯುಷಿಯೂ ಧನಿಕನೂ ಆಗುವನು. ಈ ಪ್ರಕಾರ ಈ ಸಂಗಮದ ಮಹಿಮೆ ಇರುವುದು. ಎಲೈ ಶಿಷ್ಯರೇ, ಇನ್ನು ಮುಂದೆ ವಿಶೇಷ ಮಹತ್ವವಾದ ತೀರ್ಥಗಳನ್ನು ಹೇಳುವೆನು ಕೇಳಿರಿ. ಇಲ್ಲಿ ಕಾಣುವ ಅಶ್ವತ್ಥದ ಎದುರಿಗೆ ಮನೋಹರ ತೀರ್ಥವಿದೆ. ಈ ತೀರ್ಥದಲ್ಲಿ ಸ್ನಾನ ಮಾಡಿದರೆ ದೇಹವು ಮನೋಹರವಾಗುವುದು. ಈ ಅಶ್ವತ್ಥವು ಸಾಧಾರಣವಲ್ಲ, ಇದು ಅನುಪಮವಾದ ಕಲ್ಪವೃಕ್ಷಕ್ಕೆ ಸಮಾನವಾಗಿದೆ. ಇದನ್ನು ಸೇವಿಸಿದವರು ಇಚ್ಛಿತ ಫಲಗಳನ್ನು ಹೊಂದುತ್ತಾರೆ. ಇದು ಅಶ್ವತ್ಥ ಗಿಡವಲ್ಲ, ನೀವು ಇದು ಕೇವಲ ಕಲ್ಪತರುವೆಂದು ನಿಶ್ಚಯವಾಗಿ ತಿಳಿಯಿರಿ. ಅದು ಇಚ್ಛಿಸಿದ ಫಲವನ್ನು ಕೊಡುತ್ತದೆ. ಕೇಳಿರಿ. ಈ ಪ್ರಕಾರ ಪ್ರಖ್ಯಾತವಾದ ಮನೋಹರ ತೀರ್ಥಸ್ಥಾನವು ಅದರ ಎದುರಿಗಿರುವ ಅಶ್ವತ್ಥವು ಸದಾ ಇದೇ ರೀತಿ ಕಲ್ಪವೃಕ್ಷದಂತೆ ಹೆಸರಾಗಿರುವುದೆಂದು ತಿಳಿಯಿರಿ. ಯಾರು ಬಂದು ಈ ಅಶ್ವತ್ಥವನ್ನು ಭಕ್ತಿಯಿಂದ ಸೇವಿಸುತ್ತಾರೋ ಅವರ ಮನಸ್ಸಿನ ಬಯಕೆಗಳು ಪೂರ್ಣವಾಗುತ್ತವೆ. ಇದಕ್ಕೆ ಮನಸ್ಸಿನಲ್ಲಿ ಯಾರೂ ಸಂಶಯವನ್ನು ಹಿಡಿಯಬಾರದು ಮತ್ತು ನಾವು ಸದಾ ಎಲ್ಲಿಯೇ ವಾಸಿಸುತ್ತೇವೆಂದು ನಿಶ್ಚಯವಾಗಿ ತಿಳಿಯಿರಿ. ಈ ಅಶ್ವತ್ಥವು ದೃಷ್ಟಿಗೆ ಬಿದ್ದ ಕೂಡಲೇ ಮುಕ್ತಿಯುಂಟಾಗುವುದು. ನಿಮಗೆ ಇದರ ಗುರುತು ಹೇಳುವೆನು. ಈ ಸ್ಥಾನಕ್ಕೆ ಬಂದವರು ಮೊದಲು ಕಲ್ಪವೃಕ್ಷವಾದ ಈ ಅಶ್ವತ್ಥವನ್ನು ಪೂಜಿಸಿ ಆಮೇಲೆ ಸಂಗಮೇಶ್ವರ ಹೆಸರುಳ್ಳ ತ್ರಿನೇತ್ರನಾದ ಶ್ರೀ ಶಂಕರನ ಗುಡಿಗೆ ಹೋಗಿ ಒಳ್ಳೆಯ ಭಕ್ತಿಯಿಂದ ಅವನು ಪೂಜೆ ಮಾಡಬೇಕು. ಯಾಕೆಂದರೆ ಶ್ರೀಶೈಲದಲ್ಲಿ ಮಲ್ಲಿಕಾರ್ಜುನನಿದ್ದಂತೆ ಈ ಸಂಗಮದಲ್ಲಿ ಶ್ರೀ ಸಂಗಮೇಶ್ವರನಿರುವನು. ಆತನನ್ನು ಭಕ್ತಿಯಿಂದ ಪೂಜಿಸಿ ಪ್ರದಕ್ಷಿಣೆ ಮಾಡಬೇಕು. ಅದರ ಕ್ರಮವನ್ನು ಹೇಳುವೆನು ಕೇಳಿರಿ. ಮೊದಲು ಸಂಗಮೇಶ್ವರನ ಮುಂದಿರುವ ನಂದಿಕೇಶ್ವರನನ್ನು ವಂದಿಸಿ, ಆಮೇಲೆ ಚಂಡಸ್ಥಾನಕ್ಕೆ ವಂದಿಸಿ ನಂದಿಯನ್ನು ಪೂರ್ಣವಾಗಿ ಬಲಗಡೆ ಮಾಡಿಕೊಂಡು ಆಮೇಲೆ ಸೋಮಸೂತ್ರಕ್ಕೆ ಹೋಗಬೇಕು. ಆಮೇಲೆ ಹಾಗೆಯೇ ಹಿಂದಿರುಗಿ ಬಂದು ವೃಷಭನನ್ನು ವಂದಿಸಿ ಚಂಡಿಯ ಹತ್ತಿರ ಹೋಗಿ ಪುನಃ ಸೋಮಸೂತ್ರಕ್ಕೆ ಹೋಗಬೇಕು. ಪ್ರದಕ್ಷಿಣೆಯ ವಿಧಿಯು ಈ ಪ್ರಕಾರವಾಗಿರುತ್ತದೆ. ಈ ಪ್ರಕಾರ 3 ಸಾರಿ ಪ್ರದಕ್ಷಿಣೆ ಮಾಡಿ ನಂದಿಯ ಹತ್ತಿರ ಬಂದು ಆಮೇಲೆ ಆ ಪೂಜಿತವಾದ ಸಂಗಮೇಶ್ವರನನ್ನು ನೋಡಬೇಕು. ಅದರ ಕ್ರಮವು ಹೇಗೆಂದರೆ, ಎಡಗೈಯಿಂದ ಆ ನಂದಿಯ ವೃಷಣವನ್ನು ಹಿಡಿದು ಬಲಗೈಯ ತರ್ಜನಿ ಮತ್ತು ಅಂಗುಷ್ಟ ಬೆರಳುಗಳನ್ನು ಆ ನಂದಿಯ ಎರಡು ಕೋಡುಗಳ ಮೇಲಿಟ್ಟು ಎರಡು ಬೆರಳುಗಳ ಸಂಧಿಯಲ್ಲಿ ಈಶ್ವರನನ್ನು ನೋಡಬೇಕು. ಅಂದರೆ ಆ ಮನುಷ್ಯನು ಇಂದ್ರ ಸಮಾನನಾಗುವನು. ಈ ಪ್ರಕಾರ ಸಂಗಮೇಶ್ವರನ ಪೂಜೆ ಮತ್ತು ಪ್ರದಕ್ಷಿಣೆಗಳನ್ನು ಮಾಡಿದವನು ಪುತ್ರ ಪೌತ್ರರನ್ನು ಹೊಂದಿ ಧನಧಾನ್ಯಾದಿ ಸಂಪತ್ತಿನಿಂದಲೂ ಅಖಂಡೈಶ್ವರ್ಯದಿಂದಲೂ ಕೂಡಿದವನಾಗುವನು.
ಮತ್ತೆ ಕೇಳಿರಿ, ಮುಂದೆ ವಾರಾಣಸಿ ಎಂಬುವುದಿದೆ. ಅದು ಅಲ್ಲಿಂದ ಅರ್ಧ ಹರಿದಾರಿ ದೂರವಾದ ನಾಗೇಶಿ ಎಂಬ ಗ್ರಾಮದಿಂದ ಉದ್ಭವವಾಗಿ ಬಂದಿರುವುದು. ಇದರದೊಂದು ಆಖ್ಯಾನವಿದೆ. ಆದರೆ ಅದು ಹಳೆಯ ಕಥೆಯಲ್ಲ, ಪ್ರತ್ಯಕ್ಷವಾಗಿ ಮೊನ್ನೆ ಮೊನ್ನೆ ಆದದ್ದು ಎಂದು ತಿಳಿಯಿರಿ. ಅಲ್ಲಿ ಭಾರದ್ವಾಜ ಗೋತ್ರದ ಒಬ್ಬ ಬ್ರಾಹ್ಮಣನಿದ್ದನು. ಅವನು ಸರ್ವಸಂಗ ವರ್ಜಿತನು, ವಿರಕ್ತನು, ಈಶ್ವರ ಭಕ್ತನೂ ಆಗಿದ್ದು ಅನುಷ್ಠಾನ ಮಾಡುತ್ತಾ ಸದಾ ಶ್ರೀ ಶಿವನನ್ನು ಧ್ಯಾನಿಸುತ್ತಿದ್ದನು. ಇದರಿಂದ ಚಂದ್ರಮೌಳಿಯಾದ ಸದಾಶಿವನು ಅವನ ಭಕ್ತಿಗೆ ಮೆಚ್ಚಿ ಪ್ರಸನ್ನನಾಗಿ ದಿನಾಲೂ ಪ್ರತ್ಯಕ್ಷವಾಗಿ ಅವನ ಹತ್ತಿರ ಬಂದು ದರ್ಶನ ಕೊಡುತ್ತಿದ್ದನು. ಅದರಿಂದ ಪರ್ವಕಾಲದಲ್ಲಿಯೂ ಅವನು ಹರ್ಷಿತನಾಗಿ ಸದಾ ತನ್ನ ದೇಹಭಾವವನ್ನು ಮರೆತು ತಿರುಗುತ್ತಿದ್ದನು. ಅದರಿಂದ ಜನರು ಅವನಿಗೆ ಹುಚ್ಚನೆಂದು ಬಹುನಿಂದೆಯನ್ನು ಮಾಡುತ್ತಿದ್ದರು. ಅವನಿಗೆ ಈಶ್ವರ ಮತ್ತು ಪಾಂಡುರಂಗೇಶ್ವರ ಎಂಬ ಇಬ್ಬರು ತಪಸ್ವಿ ಬಂಧುಗಳಿದ್ದರು. ಅವರಿಬ್ಬರೂ ಒಂದಾಗಿ ಕಾಶಿಗೆ ಹೋಗುವ ಆಲೋಚನೆ ಮಾಡಿದರು. ಆಮೇಲೆ ಅವರು ಎಲ್ಲ ಸಿದ್ಧತೆಯನ್ನು ಮಾಡಿಕೊಂಡು ತೀವ್ರವಾಗಿ ಹೊರಟು ಹುಚ್ಚನಂತೆ ತಿರುಗಾಡುವ ತಮ್ಮ ಅಣ್ಣನ ಹತ್ತಿರ ಬಂದು, ನಾವು ಕಾಶಿಗೆ ಹೋಗುತ್ತೇವೆ ಅಣ್ಣ, ನೀನೂ ಬಾ ಎಂದು ಕರೆದರು. ಅವನು ನಿಶ್ಚಯವಾಗಿ ಬ್ರಹ್ಮಜ್ಞಾನಿಯಾಗಿದ್ದನು. ಮೂರ್ಖರು ಅವನಿಗೆ ಹುಚ್ಚನೆಂದೆನ್ನುತ್ತಿದ್ದರು. ಆಗ ಅವನು ತನ್ನ ತಮ್ಮಂದಿರಿಗೆ, ಎಲೈ ಸಹೋದರರೇ, ಈಗ ನೀವು ಕಾಶಿಗೆ ಹೋಗಬೇಡಿರಿ. ಆ ಕಾಶಿ ವಿಶ್ವೇಶ್ವರನು ಇಲ್ಲಿಯೇ ನನ್ನ ಹತ್ತಿರವೇ ಇರುವನು. ಬೇಕಾದರೆ ಈ ಕ್ಷಣವೇ ಆತನನ್ನು ತೋರಿಸುವೆ ಎಂದನು ಎಂದು ಶ್ರೀಗುರುಗಳು ಹೇಳಲು ಆ ಎಲ್ಲ ಭಕ್ತ ಜನರು ಆಶ್ಚರ್ಯಪಟ್ಟರು. ಗುರುಗಳು ಮತ್ತೆ ಹೇಳಹತ್ತಿದರು. ಆಗ ಆ ಬಂಧುಗಳು ತಮ್ಮ ಅಣ್ಣನನ್ನು ಕುರಿತು, ಅಣ್ಣ, ಹಾಗಾದರೆ ನಮಗೆ ಆ ಈಶ್ವರನನ್ನು ತೋರಿಸು ಎಂದರು. ಆಗ ಅವನು, ಎಲೈ ತಮ್ಮಗಳಿರ, ಕಾಶಿಗೆ ಹೋಗುವುದು ಬಲು ಕಷ್ಟವು. ನಿಮಗೆ ಇಲ್ಲಿಯೇ ಕಾಶಿ ವಿಶ್ವೇಶ್ವರನ ದರ್ಶನವಾದ ಮೇಲೆ ಕಷ್ಟವೇಕೆ ಎಂದು ಹರ್ಷದಿಂದ ಹೇಳಿ ಅವನು ಆ ತೀರ್ಥದಲ್ಲಿ ಸ್ನಾನ ಮಾಡಿ ಧ್ಯಾನಸ್ಥನಾಗಿ ಕುಳಿತನು. ಆಗ ಶ್ರೀ ಶಂಕರನು ಪ್ರತ್ಯಕ್ಷವಾಗಿ ಅವನ ಬಳಿಗೆ ಬಂದು ನಿಂತನು. ಆಗ ಅವನು ವಿನಯದಿಂದ ಶ್ರೀ ಶಂಕರನ ಪಾದಗಳಿಗೆ ವಂದಿಸಿ, ಸ್ವಾಮಿ, ನಮಗೆ ನಿತ್ಯವೂ ಇಲ್ಲಿಯೇ ಶ್ರೀ ಕಾಶಿ ಕ್ಷೇತ್ರವು ವಿಶ್ವೇಶ್ವರನಾದ ನಿನ್ನ ದರ್ಶನವೂ ಆಗಬೇಕು ಎಂದು ನಮಸ್ಕರಿಸಿ ಪ್ರಾರ್ಥಿಸಿದನು. ಆಗ ಭೋಳಾ ಚಕ್ರವರ್ತಿಯಾದ ಈಶ್ವರನು ಅತಿ ಪ್ರೀತಿಯಿಂದ ಅವನಿಗೆ ಪ್ರಸನ್ನನಾದನು. ಕೂಡಲೇ ಇದೇ ಕಾಶಿಯಾಗಿ ಕಂಡಿತು. ಮಣಿಕರ್ಣಿಕಾ ಕುಂಡವೂ ಆಯಿತು. ಆಗ ಆ ಕುಂಡದೊಳಗಿಂದ ಶ್ರೀ ಶಂಕರನು ಕಾಶಿ ವಿಶ್ವೇಶ್ವರನ ಮೂರ್ತಿಯಾಗಿ ಹೊರಟು ಬಂದು ಎಲ್ಲರಿಗೂ ಮೇಲೆ ಕಾಣಿಸಿದನು. ಆ ಕುಂಡವು ಈ ನದಿಯ ಉತ್ತರಕ್ಕೆ ಒಂದು ಬಾಣದ ಅಳತೆಯಲ್ಲಿರುವುದು. ಕಾಶಿಯಲ್ಲಿ ಭಾಗೀರಥಿಯು ಹರಿಯುವಂತೆ ಆ ಕುಂಡದಿಂದ ಗಂಗೆಯು ಹರಿದು ಬಂದಳು. ಮತ್ತು ಕಾಶಿಯಲ್ಲಿ ಏನೇನು ಗುರುತುಗಳಿವೆಯೋ ಅವೆಲ್ಲ ಗುರುತುಗಳು ಅದರಲ್ಲಿವೆ.
ಈ ಸಂಗಮ ಸ್ಥಾನವು ಕಾಶಿಗಿಂತ ಉತ್ತಮ ಸ್ಥಾನವಾಗಿದೆ. ಆದ್ದರಿಂದ ಎಲ್ಲರೂ ಭಕ್ತಿ ಪ್ರೇಮಗಳಿಂದ ಸ್ನಾನ ದಾನ ಮೊದಲಾದ ಆಚರಣೆಗಳನ್ನು ಮಾಡಬೇಕು. ಅದಿರಲಿ, ಮುಂದೆ ಕೇಳಿರಿ. ಆಗ ಆ ಹುಚ್ಚ ಬ್ರಾಹ್ಮಣನು ತನ್ನ ಬಂಧುಗಳನ್ನು ಕುರಿತು, ಎಲೈ ಸಹೋದರರೇ, ನಮ್ಮ ವಂಶದಲ್ಲಿ ಯಾರೂ ಕಾಶಿಗೆ ಹೋಗಬೇಡಿರಿ. ಇದೇ ಕಾಶಿಯು, ಇಲ್ಲಿಯೇ ಎಲ್ಲ ಆಚಾರಗಳನ್ನು ಮಾಡಿರಿ ಎಂದು ಶ್ರೀ ಶಂಕರನು ನನಗೆ ಹೇಳಿರುವನು. ಎಲೈ ಬಂಧುಗಳೇ, ಇನ್ನು ನನ್ನ ಹೆಸರು ಗೋಸಾವಿ ಎಂದು ನಿಶ್ಚಯವಾಗಿ ತಿಳಿಯಿರಿ. ಇನ್ನು ಮೇಲೆ ನೀವಿಬ್ಬರು ಈಗ ನಾನು ಹೇಳಿದಂತೆ ಇಲ್ಲಿಯೇ ಎಲ್ಲ ಆಚರಣೆಯನ್ನು ಮಾಡಬೇಕು. ಈಗ ನೀವು ಪಂಢರಪುರಕ್ಕೆ ಹೋಗಿ ಆರಾಧ್ಯವೆಂಬ ವಿಖ್ಯಾತವಾದ ಹೆಸರಿನಿಂದ ಇದ್ದು ಪುಂಡಲೀಕವರದನಾದ ಶ್ರೀ ಪಾಂಡುರಂಗನನ್ನು ಸದಾ ಪೂಜಿಸುತ್ತಾ ಇದ್ದು, ಪ್ರತಿ ವರ್ಷದ ಕಾರ್ತೀಕ ಮಾಸದಲ್ಲಿ ನೀವು ವಿಶೇಷವಾಗಿ ಈ ತೀರ್ಥಕ್ಕೆ ಬರಬೇಕು ಎಂದು ಹೇಳಿದನು. ಎಲೈ ಭಕ್ತರೇ, ಈ ಪ್ರಕಾರ ಕಾಶೀತೀರ್ಥವು ಪ್ರಕಟವಾಯಿತು. ನೀವು ಮನಸ್ಸಿನಲ್ಲಿ ಯಾವ ಸಂಶಯವನ್ನು ಇಟ್ಟುಕೊಳ್ಳಬೇಡಿ. ಇದೇ ಪ್ರತ್ಯಕ್ಷವಾದ ಕಾಶಿಯು ಎಂದು ಗುರುಗಳು ಹೇಳಿದರು. ಈ ಪ್ರಕಾರ ಗುರುಗಳ ಮಾತು ಕೇಳಿ ಆ ಎಲ್ಲ ಭಕ್ತರು ಅಲ್ಲಿ ಸ್ನಾನ ಮಾಡಿ ತಮ್ಮ ಆಚರಣೆಯನ್ನು ಮಾಡಿದರು. ಆಮೇಲೆ ಗುರುಗಳು ಮುಂದೆ ಬಂದು ಎಲ್ಲ ಜನರಿಗೆ ಪಾಪವಿನಾಶಿ ತೀರ್ಥವನ್ನು ತೋರಿಸಿ, ಎಲೈ ಭಕ್ತರೇ, ಇಲ್ಲಿ ಸ್ನಾನ ಮಾಡಿದ ಮಾತ್ರಕ್ಕೆ ಬೆಂಕಿಯಿಂದ ಒಣಗಿದ ಹುಲ್ಲು ಸುಡುವಂತೆ ಕೂಡಲೇ ಪಾಪವು ನಾಶವಾಗುವುದು ಎಂದು ಹೇಳಿ, ಮನಸ್ಸಿನಲ್ಲಿ ನಮ್ಮ ತಂಗಿಯಾದ ರತ್ನಾಯಿಯ ಪಾಪವು ಬಹಳವಾಗಿರುವುದು, ಆಕೆಯ ದೋಷ ಪರಿಹಾರಾರ್ಥವಾಗಿ ಈ ಪಾಪವಿನಾಶಿ ತೀರ್ಥದಲ್ಲಿ ಸ್ನಾನ ಮೊದಲಾದ ಆಚರಣೆಯನ್ನು ಮಾಡಲಿಕ್ಕೆ ಹೇಳಬೇಕು ಎಂದು ಆಕೆಯನ್ನು ಅಲ್ಲಿಗೆ ಕರೆದು ಹೇಳುತ್ತಾರೆ. ಕೆಲವು ತಂಗಿಯೇ, ನೀನು ನಮ್ಮ ದರ್ಶನಕ್ಕೆ ಬಂದಿರುವಿ. ನಿನ್ನ ಪೂರ್ವಜನ್ಮದ ಪಾಪವು ಅತಿಶಯವಾಗಿದೆ. ನೀನು ನಿನ್ನ ಪಾಪಗಳನ್ನು ಮನಸ್ಸಿನಲ್ಲಿ ನೆನೆಸಿಕೋ ಎಂದು ಹೇಳಿದರು. ಶ್ರೀ ಗುರುಗಳ ಮಾತು ಕೇಳಿ ಆ ರತ್ನಾಯಿಯು ಮೇಲಿಂದ ಮೇಲೆ ಗುರುಗಳ ಪಾದಕ್ಕೆ ವಂದಿಸುತ್ತಾ, ಸ್ವಾಮಿ, ನಾನು ಕೇವಲ ಮೂಢಳು ಅಜ್ಞಾನಿಯೂ ಆಗಿರುವೆನು. ನನಗೆ ಇಷ್ಟು ಜ್ಞಾನವು ಎಲ್ಲಿಂದ ಬರಬೇಕು? ಜಗದಾತ್ಮನೇ, ವಿಶ್ವವ್ಯಾಪಕನೇ, ಜಗಜ್ಯೋತಿ ಪ್ರಕಾಶನೇ, ನೀವೊಬ್ಬರೇ ಸರ್ವವನ್ನು ಬಲ್ಲವರು. ನೀವೇ ನನ್ನ ಪಾಪಗಳನ್ನು ವಿಸ್ತಾರವಾಗಿ ನಿರೂಪಿಸಿರಿ ಎಂದು ಬೇಡಿಕೊಂಡಳು. ಆಗ ಶ್ರೀ ಗುರುಗಳು, ತಂಗಿ, ನಿನ್ನ ಪಾಪವನ್ನು ನನಗೆ ಕೇಳುತ್ತೀಯಾ? ನೀನು ಪೂರ್ವಜನ್ಮದಲ್ಲಿ ನಿಮ್ಮ ಮನೆಯಲ್ಲಿ 5 ಬೆಕ್ಕುಗಳನ್ನು ಕೊಂದಿರುವೆ. ಅದು ನಿನಗೆ ಗೊತ್ತಿಲ್ಲ. ಹೇಳುತ್ತೇನೆ ಕೇಳು. ಒಂದು ಗರ್ಭಿಣಿಯಾದ ಬೆಕ್ಕು ನಿಮ್ಮ ಮನೆಯೊಳಗಿನ ಒಂದು ಬಾಂಡೆಯಲ್ಲಿ 5 ಮರಿಗಳನ್ನು ಹಾಕಿತು. ಅದನ್ನು ನೀನು ನೋಡದೆ ಅದರಲ್ಲಿ ನೀರು ಹಾಕಿ ಮೇಲೆ ಮುಚ್ಚಿ ಬೆಂಕಿಯ ಮೇಲೆ ಇಟ್ಟೆ. ಅದರಿಂದ ಆ 5 ಬೆಕ್ಕುಗಳು ಸತ್ತು ಹೋದವು. ಇದರಿಂದ ನಿನಗೆ ಅತಿಶಯ ದೋಷ ಬಂದಿದ್ದರಿಂದ ಮತ್ತು ಅನೇಕ ಪಾಪಗಳಿಂದ ಈಗ ನಿನಗೆ ಬಿಳಿಯ ಕುಷ್ಠವಾಗಿದೆ ಎಂದರು.
ಅದನ್ನು ಕೇಳಿ ಆಕೆಯು ಕೂಡಲೇ ತನ್ನ ಮೈಯನ್ನು ನೋಡಿಕೊಳ್ಳಲು ಮೈಯೆಲ್ಲ ಶ್ವೇತಕುಷ್ಠವಾಗಿತ್ತು. ಅದನ್ನು ಕಂಡು ಆಕೆಯು ಭಯಭೀತಳಾಗಿ ಗುರುಗಳ ಚರಣಕ್ಕೆ ನಮಸ್ಕಾರ ಮಾಡಿ, ಶ್ರೀ ಗುರುಮೂರ್ತಿಯೇ, ನನ್ನ ಮೇಲೆ ದಯಮಾಡಿರಿ ಎಂದು ದೀನವಾಣಿಯಿಂದ ಬೇಡಿಕೊಂಡಳು. ಸ್ವಾಮಿ, ನಾನು ಬಹಳ ಪಾಪಗಳನ್ನು ಮಾಡಿ ಇಲ್ಲಿಯ ವಾರಾಣಸಿ ತೀರ್ಥದಲ್ಲಿ ಸ್ನಾನ ಮಾಡಿದರೆ ನನ್ನ ಪಾಪಗಳೆಲ್ಲ ನಾಶವಾಗುವುದೆಂದು ತಿಳಿದು ನಾನು ತಮ್ಮ ದರ್ಶನಕ್ಕೆ ಬಂದೆನು ಎಂದಳು. ಆಕೆಯ ಮಾತು ಕೇಳಿ ಶ್ರೀ ಗುರುಗಳು, ತಂಗಿ, ಪಾಪರಾಶಿಯು ಇರಲಿ, ನೀನು ಈ ಜನ್ಮದ ಪಾಪಗಳ ಫಲವನ್ನು ಮುಂದಿನ ಜನ್ಮದಲ್ಲಿ ಅನುಭವಿಸುತ್ತೇನೆಂದರೆ ಈಗ ನಿನ್ನ ಕುಷ್ಠವು ಹೋಗುವುದು ಎಂದರು. ಆಕೆಯು ವಿನಯದಿಂದ, ಸ್ವಾಮಿ, ನಾನು ಅನೇಕ ಜನ್ಮಗಳನ್ನು ಹೊಂದಿ ಬಹಳ ಕಷ್ಟಪಟ್ಟಿರುವೆನು. ಆದ್ದರಿಂದ ಈಗ ತಮ್ಮ ದರ್ಶನಕ್ಕೆ ಬಂದಿರುವೆನು. ನನ್ನ ಪಾಪಗಳು ದೂರವಾಗಲಿ, ಇನ್ನು ನನಗೆ ಜನ್ಮವು ಸಾಕು ಎಂದು ತಮ್ಮ ಚರಣಗಳನ್ನು ಹಿಡಿದಿರುವೆನು. ನನ್ನ ಪಾಪದ ಫಲವನ್ನು ಇದೇ ಜನ್ಮದಲ್ಲಿಯೇ ಅನುಭವಿಸುವೆನು ಎಂದಳು. ಅದನ್ನು ಕೇಳಿ ಗುರುಗಳು, ತಂಗಿ ರತ್ನಾಯಿಯೇ, ಈಗ ನೀನು ತೀವ್ರವಾಗಿ ಪಾಪವಿನಾಶಿ ತೀರ್ಥಕ್ಕೆ ಹೋಗಿ ಅಲ್ಲಿ ಸ್ನಾನ ಮಾಡು. ಸ್ನಾನ ಮಾತ್ರದಿಂದ ನಿನ್ನ ಕುಷ್ಠವು ಹೋಗುವುದು. ಅಲ್ಲಿ ನಿತ್ಯ ಸ್ನಾನ ಮಾಡಬೇಕು. ಅಂದರೆ ಸಪ್ತ ಜನ್ಮಗಳ ದೋಷಗಳು ನಾಶವಾಗುವವು. ಇದರಲ್ಲಿ ಏನೂ ಸಂಶಯವಿಲ್ಲ, ಅನುಮಾನ ಮಾಡಬೇಡ ಎಂದು ಗುರುಗಳು ಹೇಳಿದರು ಎಂದು ಸಿದ್ಧರು ನಾಮಧಾರಕನನ್ನು ಕುರಿತು, ಎಲೈ ಶಿಷ್ಯನೇ, ನಾನು ಪ್ರತ್ಯಕ್ಷವಾಗಿ ನೋಡಿದೆನು. ಆ ರತ್ನಾಯಿಯು 3 ದಿವಸ ಆ ಪಾಪವಿನಾಶಿ ತೀರ್ಥದಲ್ಲಿ ಸ್ನಾನ ಮಾಡಿದ ಕೂಡಲೇ ಆಕೆಯ ಕುಷ್ಠವೆಲ್ಲ ಹೋಯಿತು. ಈ ಪ್ರಕಾರ ಅದು ಪ್ರಖ್ಯಾತ ತೀರ್ಥವಿದೆ. ಆದ್ದರಿಂದಲೇ ಅದಕ್ಕೆ ಪಾಪವಿನಾಶಿ ತೀರ್ಥ ಎಂಬ ಹೆಸರು ಬಂದಿದೆ. ಅದರಲ್ಲಿ ಭಕ್ತಿಪೂರ್ವಕ ಯಾರು ಸ್ನಾನ ಮಾಡುತ್ತಾರೋ ನಿಶ್ಚಯವಾಗಿ ಅವರ 7 ಜನ್ಮಗಳ ಪಾಪಗಳು ಹೋಗುತ್ತವೆ. ಆ ತೀರ್ಥ ಮಹಿಮೆಯನ್ನು ನೋಡಿ ರತ್ನಾಯಿಯು ಸಂತೋಷದಿಂದ ಆ ತೀರ್ಥದ ಹತ್ತಿರ ಒಂದು ಮಠವನ್ನು ಕಟ್ಟಿಕೊಂಡು ಇರುತ್ತಿದ್ದಳು. ಆಮೇಲೆ ಶ್ರೀ ಗುರುಗಳು ಆ ಶಿಷ್ಯರಿಗೆ ಮುಂದಿರುವ ಕೋಟಿ ತೀರ್ಥವನ್ನು ತೋರಿಸಿ, ಎಲೈ ಭಕ್ತರೇ, ಇದರ ಸ್ನಾನ ಮಾತ್ರದಿಂದ ಜನರು ಶುದ್ಧರಾಗುವರು. ಇದರ ಆಖ್ಯಾನವು ಬಹಳವಾಗಿದೆ. ಈ ಜಂಬೂದ್ವೀಪದಲ್ಲಿ ಮಹಿಮೆಯುಳ್ಳ ಎಷ್ಟು ತೀರ್ಥಗಳಿವೆಯೋ ಆ ಎಲ್ಲ ತೀರ್ಥಗಳ ಮಹಿಮೆಗಳು ಈ ತೀರ್ಥದಲ್ಲಿ ಇವೆ. ಹೇಳಹತ್ತಿದರೆ ವಿಸ್ತಾರವಾಗುವುದು. ಗ್ರಹಣ, ಸಂಕ್ರಾಂತಿ, ಪರ್ವಣಿ, ಅಮಾವಾಸ್ಯೆ, ಪೌರ್ಣಿಮಾ ಪ್ರತಿಪದೆಗಳಲ್ಲಿ ಇದರಲ್ಲಿ ಸ್ನಾನ ಮಾಡಬೇಕು. ಸ್ನಾನ ಮಾಡಿ ಬ್ರಾಹ್ಮಣರಿಗೆ ಸವತ್ಸ ಸಾಲಂಕೃತ ಗೋದಾನ ಮಾಡಬೇಕು. ಒಂದೊಂದು ದಾನದಿಂದ ಕೋಟಿ ಫಲವುಂಟು. ಈ ತೀರ್ಥದ ಮಹಿಮೆಯು ಹೇಗೆ ಇದೆ ಎಂದರೆ ಸ್ನಾನ ಮಾಡುವುದರಿಂದ ಅನಂತ ಫಲ ಬರುವುದು. ಒಂದೊಂದು ದಾನವು ಕೋಟಿ ಫಲವನ್ನು ಕೊಡುವುದು. ಈ ಪ್ರಕಾರ ಪಾಪವಿನಾಶಿ ಹಾಗೂ ಕೋಟಿ ತೀರ್ಥಗಳಲ್ಲಿ ಶಕ್ತ್ಯಾನುಸಾರ ದಾನ ಮಾಡಬೇಕು. ಮುಂದೆ ರುದ್ರಪಾದ ತೀರ್ಥವಿದೆ. ಅದರ ಕಥೆಯು ಅತಿ ಆಶ್ಚರ್ಯಕರವಾಗಿದೆ. ಅದು ಗಯೆಗೆ ಸಮಾನವಾದ ತೀರ್ಥವಾಗಿದೆ.
ಗಯೆಯಲ್ಲಿ ಯಾವ ರೀತಿ ಆಚರಣೆ ಮಾಡುತ್ತಾರೋ ಅದೇ ರೀತಿ ಈ ತೀರ್ಥದಲ್ಲಿ ಆಚರಿಸಬೇಕು. ಅಲ್ಲಿರುವ ರುದ್ರಪಾದವನ್ನು ಪೂಜಿಸಬೇಕು. ಅದರಿಂದ ಕೋಟಿ ಜನ್ಮದ ಪಾಪವೂ ಹೋಗುವುದು. ಅದರ ಮುಂದೆ ಚಕ್ರತೀರ್ಥವಿದೆ. ಅದು ವಿಶೇಷ ಪವಿತ್ರವಾದದ್ದು. ಅಲ್ಲಿ ಕೇಶವ ದೇವನಿರುವನು. ಅಲ್ಲಿ ಸ್ನಾನ ಮಾಡಿದರೆ ಬಹು ಪುಣ್ಯವುಂಟು. ಅಲ್ಲಿ ಸ್ನಾನ ಮಾಡಿದರೆ ಪತಿತನೂ ಸಹ ಜ್ಞಾನಿಯಾಗುವನು. ಅಲ್ಲಿ ಹಾಕಿದ ಅಸ್ಥಿಗಳು ಚಕ್ರಾಂಕಿತವಾಗುವವು. ಆ ತೀರ್ಥವು ದ್ವಾರಾವತಿಗೆ ಸಮಾನವಾದದ್ದಿರುತ್ತದೆ. ಅಲ್ಲಿ ಸ್ನಾನ ಮಾಡಿ ಕೇಶವದೇವನನ್ನು ಪೂಜಿಸಿದರೆ ದ್ವಾರಾವತಿಯ 4 ಪಟ್ಟು ಪುಣ್ಯ ಬರುವುದು ಎಂದರು. ಆಗ ಎಲ್ಲರೂ ಅಲ್ಲಿ ಸ್ನಾನಾದಿಗಳನ್ನು ಮಾಡಿದರು. ಆಗ ಶ್ರೀಗುರುಗಳು ಮುಂದೆ ಮನ್ಮಥ ದಹನ ತೀರ್ಥವಿದೆ ಎಂದು ಹೇಳಿದರು. ಆಮೇಲೆ ಗಾಣಗಾಪುರದ ಪೂರ್ವ ಭಾಗದಲ್ಲಿ ಕಲ್ಲೇಶ್ವರ ದೇವಸ್ಥಾನವಿರುವುದು. ಅದು ಗೋಕರ್ಣ ಮಹಾಬಲೇಶ್ವರ ಕ್ಷೇತ್ರಕ್ಕೆ ಸಮಾನವಾದದ್ದು. ಮನ್ಮಥ ತೀರ್ಥದಲ್ಲಿ ಸ್ನಾನ ಮಾಡಿ ಆ ಕಲ್ಲೇಶ್ವರನನ್ನು ಪೂಜಿಸಬೇಕು. ಅಂದರೆ ವಂಶವೃದ್ಧಿಯಾಗಿ ಅಷ್ಟೈಶ್ವರ್ಯ ಉಂಟಾಗುವುದು. ಆಷಾಢ ಶ್ರಾವಣ ಮಾಸಗಳಲ್ಲಿ ಆ ಕಲ್ಲೇಶ್ವರನಿಗೆ ಅಭಿಷೇಕ ಮಾಡಿ ಕಾರ್ತೀಕ ಮಾಸದಲ್ಲಿ ದೀಪಾರಾಧನೆ ಮಾಡಬೇಕು. ಅದರಿಂದ ಅನಂತ ಪುಣ್ಯವುಂಟು ಎಂದು ಶ್ರೀ ಗುರು ಪುರುಷೋತ್ತಮರು ಅಷ್ಟತೀರ್ಥಗಳ ಮಹಿಮೆಯನ್ನು ಹೇಳಲಾಗಿ ಅದನ್ನು ಕೇಳಿ ಭಕ್ತರು ಸಂತೋಷಪಟ್ಟು ಅತಿ ಉಲ್ಲಾಸ ಪಡುತ್ತಾ, ನಮಗೆ ಈ ತೀರ್ಥಗಳ ಮಹಿಮೆಯು ತಿಳಿದಿರಲಿಲ್ಲ, ಶ್ರೀ ಗುರುಗಳ ಕೃಪೆಯಿಂದ ನಮಗೆ ಹೇಳಿ ನಮ್ಮನ್ನು ಪವಿತ್ರ ಮಾಡಿದರು. ಎಲ್ಲ ತೀರ್ಥಗಳು ನಮ್ಮ ಹತ್ತಿರದಲ್ಲಿರಲು ನಾವು ಯಾತ್ರೆಗೆ ಏಕೆ ದೂರ ಹೋಗಬೇಕು? ಈ ಸ್ಥಾನವು ಪವಿತ್ರವಾಗಿರುತ್ತದೆ ಎಂದು ಎಲ್ಲರೂ ಅದರಂತೆ ಆಚರಣೆ ಮಾಡಿದರು. ಈ ಪ್ರಕಾರ ಶ್ರೀ ಗುರುಗಳು ಅಷ್ಟ ತೀರ್ಥಗಳ ಮಹಿಮೆಯನ್ನು ಹೇಳಿ ಮಠದೊಳಗೆ ಹೋದರು. ಆಮೇಲೆ ಭಕ್ತರು ಸಮಾರಾಧನೆ ಮಾಡಿದರು. ಆಗ ಮಹಾ ಆನಂದವು ನಡೆಯಿತು. ಎಲೈ ನಾಮಧಾರಕ, ಅಷ್ಟತೀರ್ಥಗಳ ಮಹಿಮೆಯು ಈ ಪ್ರಕಾರವಾಗಿರುತ್ತದೆ. ಶ್ರೀ ಗುರುಗಳು ನನಗೆ ಹೇಳಿದಂತೆ ನಾನು ನಿನಗೆ ಹೇಳಿದೆನು ಎಂದು ಸಿದ್ಧರು ಹೇಳಿದರು. ಇತ್ತ ಅದರಂತೆ ಸರಸ್ವತಿ ಗಂಗಾಧರನು ಹೇಳಿ, ಎಲೈ ಶ್ರೋತೃಗಳೇ, ಗಾಣಗಾಪುರ ಕ್ಷೇತ್ರವು ದೊಡ್ಡದು. ಅಲ್ಲಿ ಅಪರಂಪಾರ ತೀರ್ಥಗಳು ಇವೆ. ನೀವು ಅಲ್ಲಿಗೆ ಹೋಗಿ ವಿಧಿ ಪ್ರಕಾರ ಆಚರಣೆ ಮಾಡಿರಿ ಎಂದು ಹೇಳಿದನು. ಹೀಗೆ ಶ್ರೀ ಗುರುಚರಿತ್ರಾಮೃತದ ಈ ಅಧ್ಯಾಯದಲ್ಲಿ ಸಿದ್ಧ ಮುನಿ ಶಿಷ್ಯ ಸಂವಾದದಲ್ಲಿ ಗಾಣಗಾಪುರ ಮಹಾತ್ಮೆಯನ್ನು ವಿಖ್ಯಾತವಾಗಿ ಹೇಳಿರುವರು. ಇತಿ ಶ್ರೀ ಗುರುಚರಿತ್ರ ಪರಮಕಥಾ ಕಲ್ಪತರೋ ಶ್ರೀ ನೃಸಿಂಹ ಸರಸ್ವತ್ಯುಪಾಖ್ಯಾನೆ ಸಿದ್ಧ ನಾಮಧಾರಕ ಸಂವಾದೆ ಗಂಧರ್ವ ಕ್ಷೇತ್ರ ಭೀಮಾ ಅಮರಜ ಸಂಗಮ ಅಷ್ಟತೀರ್ಥ ಅರ್ಣ ವರ್ಣನ ಪೂರ್ವಾಶ್ರಮ ಭಗಿನಿ ರತ್ನಾಯಿ ಉದ್ಧರಣಂ ನಾಮ ಏಕೋನ ಪಂಚಾಶತಮೋಧ್ಯಾಯ. ಶ್ರೀ ಗುರುನಾಥಾರ್ಪಣಮಸ್ತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.